Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರ ಹತ್ತಿರ ಇರುವ ಹಿರಣ್ಯಕೇಶಿ ನದಿಗೆ ಜಿಲ್ಲಾಧಿಕಾರಿಗಳ ಭೇಟಿ. ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀ ಮೊಹಮ್ಮದ್ ರೋಷನ್ ಇವರು ಬುಧವಾರ ದಿನಾಂಕ ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿರಣ್ಯಕೇಶಿ ನದಿಗೆ ಭೇಟಿ ನೀಡಿ ಅಧಿಕಾರಿಗಳಿಂದ ನದಿಯ ನೀರಿನ ಪ್ರವಾಹದ ಕುರಿತು ಮಾಹಿತಿಯನ್ನು ಪಡೆದು, ಮಳೆಯ ನೀರು ಹೆಚ್ಚಿದ್ದಲ್ಲಿ ನದಿಯ ದಡದಲ್ಲಿ ಇರುವ ಜನರನ್ನು ಗಂಜಿ ಕೇಂದ್ರಗಳಲ್ಲಿ ಸ್ಥಳಾಂತರ ಮಾಡಬೇಕು ಎಂದು ಆದೇಶ ಮಾಡಿದರು ಮತ್ತು ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಹಶೀಲ್ದಾರಾದ ಮಾನ್ಯ ಶ್ರೀಮತಿ ಮಂಜುಳಾ ನಾಯ್ಕ್, ಕಂದಾಯ ನಿರೀಕ್ಷಕರು ಎ ಎಸ್ ಕಮತ್ನೂರ್, ಉಪ ತಹಶೀಲ್ದಾರ್ ಸಿ ಎ ಪಾಟೀಲ್, ಗ್ರಾಮ ಲೆಕ್ಕಾಧಿಕಾರಿಗಳಾದ ಎನ್ ಆರ್ ಪಾಟೀಲ್, ಪುರಸಭೆ ಆರೋಗ್ಯಾಧಿಕಾರಿಗಳಾದ ಶ್ರೀಧರ್ ಬೆಳವಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.